ದಲಿತ ಸಂಘಟನೆಗಳ ಒಕ್ಕೂಟದಿಂದ ಅಥಣಿ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಲ್ಲಿ ರಾಯಭಾಗ ಶಾಸಕರು ಆದ ಶ್ರೀ ದುರ್ಯೋಧನ ಐಹೊಳೆ ಅವರಿಗೆ ಏಕವಚನದಲ್ಲಿ ಮಾತನಾಡಿ ಅವಮಾನ ಮಾಡಿದ ಡಿಸಿಎಫ್ ಅಧಿಕಾರಿ ಶಿವಾನಂದ ನಾಯ್ಕವಾಡಿ ಇವರನ್ನ ಸೇವೆಯಿಂದ ಅಮಾನತು ಹಾಗೂ ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಬೇಕು ಅಂತ ರಾಜ್ಯ ಹೆದ್ದಾರಿ ಬಂದ್ ಮಾಡುವ ಮುಖೇನ ಪ್ರತಿಭಟನೆ ಮಾಡಲಾಗಿದೆ.
ದುರದೃಷ್ಟಕರ ಸಂಗತಿ. ಇಂತಹ ಅಧಿಕಾರಿಯನ್ನ ಕೂಡಲೇ ಸರ್ಕಾರ ಸಸ್ಪೆಂಡ್ ಮಾಡಿ, ಅಮಾನತು ಮಾಡಿ ಹಾಗೂ ಅವರ ಮೇಲೆ ಅಟ್ರಾಸಿಟಿ ಕೇಸನ್ನು ದಾಖಲು ಮಾಡಬೇಕೆಂದು ಈ ಎಲ್ಲ ನಮ್ಮ ದಲಿತ ಸಂಘಟನೆಗಳ ಪರವಾಗಿ ಆಗ್ರಹ ಇರುತ್ತದೆ ಎಂದು ಈ ಮೂಲಕ ಒಂದೆರಡು ಮಾತನ್ನು ಮುಗಿಸುತ್ತೇನೆ.
ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಅಥಣಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಸದರಿ ಸಲ್ಲಿಸಲಾಗುವುದು. ವಿಷಯ: ರಾಯಬಾಗ್ ತಾಲೂಕಿನ ಶಾಸಕರಾದ ಶ್ರೀ ದುರ್ಯೋಧನ್ ಐಹೊಳೆ ಇವರಿಗೆ ಏಕವಚನದಲ್ಲಿ ಮಾತನಾಡಿ ಅವಮಾನ ಮಾಡಿರುವ ಅಧಿಕಾರಿಯಾದ ಶ್ರೀ ಶಿವಾನಂದ ನಾಯ್ಕವಾಡಿ ಅವರನ್ನು ಕೂಡಲೇ ಸಸ್ಪೆಂಡ್ ಹಾಗೂ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸುವ.
ಮಾನ್ಯ ತಹಶೀಲ್ದಾರ್ ಅಥಣಿ ವಾಣಿ ಯು ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಗಿದೆ. ಪ್ರತಿಭಟನೆಯಲ್ಲಿ ದಲಿತ ಸಂಘಟನೆಗಳ ನಾಯಕರು, ಕುಲ ಬಾಂಧವರು ಹಾಜರಿದ್ದರು. ಅದರಲ್ಲಿ ಮುಖ್ಯವಾಗಿ ಶ್ರೀ ರಾಜೇಂದ್ರ ಐಹೊಳೆ, ಶಶಿ ಸಾಳ್ವೆ, ಕುಮಾರ್ ಗಸ್ತಿ, ವಿಠಲ್ ಮಹಾರಾಜರು, ಉಮೇಶ್ ಬಂದೋಡ್ಕರ್, ಹನುಮಂತ ಅದ್ರಾವುಲ್ಲಾ, ಸದಾಶಿವ ದೊಡ್ಡಮನಿ, ಸುಕುಮಾರ್ ಮೋಲೇಕರ್, ಪರಶುರಾಮ್ ಅವಳೆ, ಸದಾಶಿವ ಮಸ್ಯಾಳ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Mahantesh Aihole, News eighty one Kannada, Athani. B N R public school ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.